ಆರೋಗ್ಯ ದೃಷ್ಟಿಯಿಂದ ಆಗಲಿ ಮತ್ತು ಬೇರೆ ಎಲ್ಲ ದೃಷ್ಟಿಯಿಂದಲೂ ಕೂಡ ಕಲ್ಯಾಣ ಕರ್ನಾಟಕ ಅತ್ಯಂತ ಹಿಂದುಳಿದಿದೆ. ಸೊ ಆರೋಗ್ಯ ಇಲಾಖೆಯಿಂದ ಪರ್ಟಿಕ್ಯುಲರ್ಲಿ ಕಲ್ಯಾಣ ಕರ್ನಾಟಕಕ್ಕಾಗಿ ಏನಾದರೂ ವಿಶೇಷ ಕಾರ್ಯಕ್ರಮ ಹಾಕ್ಕೊಂಡಿದ್ದೀರಾ ಅಥವಾ ಆಲ್ರೆಡಿ ನಡೀತಾ ಇದ್ದರೆ ಯಾವ ರೀತಿ ನಡೀತಾ ಇದೆ?
ಕಲ್ಯಾಣ ಕರ್ನಾಟಕ ನೀವು ಹೇಳಿದಾಗೆ ಅಲ್ಲಿ ಮೊದಲಿಂದನೂ ಹಿಂದುಳಿದ ಮತ್ತು ಈ ಬೇರೆ ಯಾವುದೇ ಒಂದು ಮಾನದಂಡಗಳು ನೋಡಿದಾಗ ಅದು ತಾಯಿ ಮರಣ ಸೂಚ್ಯಾಂಕ ಅಥವಾ ಈ ಶಿಶು ಮರಣ ಸೂಚ್ಯಾಂಕ ಇವೆಲ್ಲ ನೋಡಿದಾಗ ಅದೆಲ್ಲ ಪೌಷ್ಟಿಕಾಂಶದ ಕೊರತೆ ಅದೆಲ್ಲ ಸ್ವಲ್ಪ ಅಲ್ಲಿ ಬೇರೆ ಜಿಲ್ಲೆಗಳು ಹೋಲಿಕೆ ಮಾಡಿದಾಗ ಹಿಂದೆ ಬಿದ್ದಿರುವಂಥದ್ದು.
ಹೌದು. ಹಸಿವಿನಿಂದ ಸಾಯುವ ಮಕ್ಕಳು, ಪೌಷ್ಟಿಕಾಂಶದ ಕೊರತೆ.
ಅದಕ್ಕೇ ಮುಖ್ಯಮಂತ್ರಿಯವರು ಕಳೆದ ತಿಂಗಳು ನಾವು ಕಲಬುರಗಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದಾಗ ಎಲ್ಲೆಲ್ಲಿ ಏನೇನು ಕೊರತೆ ಇದೆ ಅಂತ ನಾವೆಲ್ಲ ಒಂದು ಐಡೆಂಟಿಫೈ ಮಾಡಿ ಸುಮಾರು 900 ಕೋಟಿ ರೂಪಾಯಿ ವೆಚ್ಚದಲ್ಲಿ ತಾಲೂಕು ಆಸ್ಪತ್ರೆಗಳ ಮೇಲ್ದರ್ಜೆಗೇರಿಸುವಂಥದ್ದು, 2 ಹೊಸ ಜಿಲ್ಲಾ ಆಸ್ಪತ್ರೆಗಳು, ಅನೇಕ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳು ಎಲ್ಲ ಸಮಗ್ರವಾಗಿ ನಾವು ತಗೊಂಡಿದ್ದೀವಿ. ಇದ್ರ ಮುಖಾಂತರ ಏನು ಅಗತ್ಯ ಇರುವಂಥ ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕು ಅದನ್ನು ವಿತ್ ಮ್ಯಾನ್ ಪವರ್, ವಿತ್ ಸಿಬ್ಬಂದಿ. ಯಾಕಂದರೆ ಬಿಲ್ಡಿಂಗ್ ಕಟ್ಬಿಡೋದು ಸಿಬ್ಬಂದಿ ಇಲ್ಲ ಅಂತ ಆಗಬಾರ್ದು. ಸಿಬ್ಬಂದಿ, ಎಕ್ವಿಪ್ಮೆಂಟು ಮತ್ತು ಬಿಲ್ಡಿಂಗು ಅದೆಲ್ಲ ಅಪ್ರೂವ್ ಆಗಿದೆ. ಅದನ್ನು ಈಗ ಟೆಂಡರೆಲ್ಲ ಕರೀತಾ ಇದ್ದೀವಿ. ಸೊ ಅದು ಒಂದು ರೀತಿ ಕಲ್ಯಾಣ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಕ್ರಾಂತಿಕರವಾದಂಥ ತೀರ್ಮಾನ. ಅದು ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಭಾಳ.
ಈ 104 ಮತ್ತು 108 ಇದರ ಕೊರತೆ ಪ್ರತಿ ಸರ್ಕಾರ ಇದ್ದಾಗ ಅಥವಾ ಪ್ರತಿ ಬಾರಿನೂ ಕೇಳಿ ಬರ್ತಾ ಇದ್ದೀವಿ. ಸೊ ಅದಕ್ಕೆ ಒಂದು ಶಾಶ್ವತ ಪರಿಹಾರ ಅಥವಾ ಯಾವ ರೀತಿ ನೀವು ಮೊನ್ನೆ ಕೂಡ ಬೈ ಮಾಡಿದರೆ ಸುಮಾರು 108 ಆಂಬ್ಯುಲೆನ್ಸ್ಗಳನ್ನು.
ಅದೇ 108 ವ್ಯವಸ್ಥೆ ಇನ್ನೂ ಸದೃಢ ಆಗಬೇಕು. ಅದಕ್ಕೆ ನಾವು ಈ ಬರೋ ತಿಂಗಳಲ್ಲಿ ಹೊಸ ಟೆಂಡರ್ ಕರೆಯೋದಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದೆಲ್ಲ ಒಂದು ಹಂತಕ್ಕೆ ಬಂದಿದೆ. ಜನವರಿಗೆ ನಾವು ಹೊಸ ಟೆಂಡರ್ ಕರೆದು ಅದಕ್ಕೊಂದು 2 ತಿಂಗಳು ಬೇಕಾಗ್ತದೆ. ಮಾರ್ಚ್ಗೆ ನನ್ನ ಪ್ರಕಾರ 108 ಹೊಸ ವ್ಯವಸ್ಥೆಯನ್ನು, ಆಧುನಿಕವಾದಂಥ ವ್ಯವಸ್ಥೆ, ಅದಕ್ಕೆ ಅಕೌಂಟಬಿಲಿಟಿ ಇರಬೇಕು, ಸರಿಯಾದ ಸಮಯಕ್ಕೆ ಹೋಗಿ ಮುಟ್ಟಬೇಕು, ಅದೆಲ್ಲವನ್ನು ಕೂಡ ಒಂದು ಮಾಡ್ತಕ್ಕಂಥದ್ದಕ್ಕೆ ಅದನ್ನು ಮಾಡಿದ್ದೀವಿ. ಅದು ಮಾರ್ಚ್ಗೆ ಅಷ್ಟೊತ್ತಿಗೆ ಟೆಂಡರ್ ಫೈನಲೈಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. 104 ಕೂಡ ನಿಂತೋಗಿದೆ. ಅದನ್ನು ಮತ್ತೆ ಪ್ರಾರಂಭ ಮಾಡೋದಕ್ಕೆ ನಾವೀಗ ಕ್ರಮ ತಗೊಂಡಿದ್ದೀವಿ. ಸದ್ಯದಲ್ಲೇ ಅದಕ್ಕೂ ಟೆಂಡರ್ ಕರೀತಾ ಇದ್ದೀವಿ. ಬರೀ ಈ ತಿಂಗಳನ್ನೇ ಡಿಸೆಂಬರಲ್ಲೇ ಕರೀತಾ ಇದ್ದೀವಿ. ಅದ್ರ ಮುಖಾಂತರ ಸಾರ್ವಜನಿಕರು ಯಾರೇ ಇದ್ದರೂ ನಮಗೆ ಸಂಪರ್ಕ ಮಾಡ್ಬೋದು. ಏನು ಸಮಸ್ಯೆ ಅಥವಾ ಏನೋ ತೊಂದರೆ ಅಥವಾ ಅವ್ರಿಗೇನಾದರೂ ಮಾಹಿತಿ ಏನು ಬೇಕಾದರೂ ಕೂಡ ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಜೊತೆ ನಿರಂತರ ಸಂಪರ್ಕದಲ್ಲಿರೋದಕ್ಕೆ ಅದೊಂದು ಕಾಲ್ ಸೆಂಟರನ್ನು ನಾವು ಮಾಡ್ತಾಯಿದ್ದೀವಿ. ಇದು ಎರಡು ಭಾಳ ಮುಖ್ಯವಾಗಿರುವಂಥ ಒಂದು ಭಾಳ ಮುಖ್ಯವಾಗಿರುವಂಥ ಸೇವೆಗಳು.